ಈ ಜಿಲ್ಲೆಯ ಸಂಪತ್ತು ಯಾವುದು? ಹೊಯ್ಗೆ ಮತ್ತು ಕೆಂಪು ಕಲ್ಲು. ಈ ಜಿಲ್ಲೆಯ ಸಂಪತ್ತೇ ನಮಗೆ ಉಪಯೋಗಕ್ಕೆ ಇಲ್ಲದೆ ಇರುವಂಥ ಇದು ಬಹಳ ದೊಡ್ಡ ದುರಂತ. ಇದು ದುರಂತ ಏನಂದರೆ, 2.5 ತಿಂಗಳಿಂದ ಕೇವಲ 3Aಯಲ್ಲಿ ಒಂದು ಪರ್ಮಿಟ್ ಮಾತ್ರ ಆಗಿದೆ. ಇನ್ನೀಗ ಒಂದು 15 ಪರ್ಮಿಟ್ ಕೊಡುವ ಹಂತಕ್ಕೆ ಬಂದಿದೆ. ಇಲ್ಲಿ ಬ್ರಿಕ್ಸ್ ತೆಗೆಯುವಂಥದ್ದು ಕೆಂಪು ಕಲ್ಲಿನ ಇದು ಗಣಿಯಲ್ಲಿ ಇದೆ. ಗಣಿಗಾರಿಕೆಯಿಂದ ಇದನ್ನು ಹೊರತುಪಡಿಸಿದರೆ ಆವಾಗ ಈ ಸಮಸ್ಯೆ ಇರೋದಿಲ್ಲ. ಮುಖ್ಯಮಂತ್ರಿಗಳಿಗೆ ಈ ವಿಚಾರವೇ ಗೊತ್ತಿಲ್ಲ. ರಮಾನಾಥ ರೈಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಕೇವಲ ಈ ಒಂದು ಸಮಸ್ಯೆ ನಮ್ಮ ಕೆಂಪು ಕಲ್ಲು ಪಾಯದವರು ಮತ್ತು ಕೆಲಸಗಾರರದ್ದಲ್ಲ, ಇದು ಇಡೀ ಜಿಲ್ಲೆಯ ಪ್ರತಿಯೊಂದು ಕುಟುಂಬದ ಸಮಸ್ಯೆ ಇದು. ಮರಳು ಮತ್ತು ಕಲ್ಲಿನ ಸಮಸ್ಯೆಗೆ ಕಾರಣ ಸರ್ಕಾರ ಲೀಗಲಾಗಿ ಮಾಡಲಿಕ್ಕೆ ಅನುವು ಮಾಡಿಕೊಡದೆ ಇರುವಂಥದ್ದು. ಕಾನೂನನ್ನು ಸರಳೀಕರಣ ಮಾಡಿ, ಈಗ ನಿಮಗೆ ಕೆಂಪು ಕಲ್ಲು ಇರ್ಬೋದು, ಕೆಂಪು ಕಲ್ಲಿಗೆ ಎಲ್ಲರೂ ಲೀಗಲ್ ಮಾಡಲಿಕ್ಕೆ ಕಾನೂನಿನಲ್ಲಿ ಸರಳೀಕರಣವನ್ನು ಮಾಡಬೇಕು. ಕಾನೂನಿನಲ್ಲಿ ಸರಳೀಕರಣ ಮಾಡಿ ಎಲ್ಲರಿಗೂ ಅನುಮತಿ ಕೊಡದೇ ಇದ್ದರೆ ಇಲ್ಲೀಗಲಾಗಿ ನಡೀತದೆ. ಇದು ಇಲಾಖೆ ಕಡೆಯಿಂದ ಆಗಬೇಕು. ಈಗ 3Aಯಲ್ಲಿ ಮೊದಲು ಕೆಂಪು ಕಲ್ಲಿಗೆ ಅನುಮತಿಯನ್ನು ಕೊಡ್ತಾಯಿದ್ರು. ಆ ನಂತರ 3Aಯಲ್ಲಿ ರಾಜಧನ 97 ರೂಪಾಯಿ ಇತ್ತು ಪರ್ ಟನ್ನಿಗೆ. ಅದು ಒಮ್ಮೆಲೆ 287 ರೂಪಾಯಿ ಆಯಿತು. ಈ ನಿಮಗೆ ಕೇರಳದಲ್ಲಿ ನೋಡಿದರೆ 32 ರೂಪಾಯಿ. ಇಲ್ಲಿ ಯಾರು ಅದನ್ನು ಲೀಗಲಾಗಿ ಮಾಡಲಿಕ್ಕೆ ಯಾರು ಮಾಡೋದಿಲ್ಲ ನೋಡಿ. ಈಗ ನಿಮಗೆ 257 ಪರ್ಮಿಟನ್ನು ನಾವು ನಿಮಗೆ ಕಳೆದ 4 ವರ್ಷದಿಂದ ಮಾಡಿದ್ದೆವು ನಾವು. ಆವಾಗ ನಾವೇ ಯೂನಿಯನ್ನ ಕಡೆಯಿಂದ ನಿಂತು ನಾವೇ ನಿಂತು ಎಲ್ಲರಿಗೆ ಮಾಡಿಸಿದೆವು. ಆದರೆ ಆನಂತರ ಜಿಲ್ಲೆಯ ಅಧಿಕಾರಿಗಳಿಗೂ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಅವರು ಸ್ವಲ್ಪ ಮುತುವರ್ಜಿ ವಹಿಸಿದರೆ ಲೀಗಲಾಗಿ ಇರ್ತಿತ್ತು. ಕೊನೆಗೆ ನಿಮಗೆ 2.5 ತಿಂಗಳ ಹಿಂದೆ ಟೋಟಲ್ SP ಅವರು ಬಂದು ಯಾವುದು ರಾಜಧನ ಇಲ್ಲದೆ ಗಾಡಿಗಳು ಓಡಾಡಬಾರ್ದು ಅಂತ ಯಾವಾಗ ಒಂದು ಆದೇಶವನ್ನು ಕೊಟ್ಟರು, ಎಲ್ಲ ಕಡೆ ನಿಂತಿತ್ತು. ಆವಾಗ ಇರುವಂಥದ್ದು ಬೆರಳೆಣಿಕೆ 4-5 ಪರ್ಮಿಷನ್ಗಳು. ಅಂದರೆ ನಿಮಗೆ ಇಡೀ ಜಿಲ್ಲೆಯಲ್ಲಿ ಒಂದು ದಿವಸಕ್ಕೆ ನಿಮಗೆ 30,000 ಟನ್ ಬೇಡಿಕೆ ಇದ್ದಲ್ಲಿ ದಿವಸಕ್ಕೆ 30-40 ಟನ್ ಪೂರೈಸುವಂಥ ಪರ್ಮಿಷನ್ಗಳು ಇದ್ದದ್ದು. ಆದರೆ ಇದು ದುರಂತ ಏನಂದರೆ, 2.5 ತಿಂಗಳಿಂದ ಕೇವಲ 3Aಯಲ್ಲಿ ಒಂದು ಪರ್ಮಿಟ್ ಮಾತ್ರ ಆಗಿದೆ. ಇನ್ನೀಗ ಒಂದು 15 ಪರ್ಮಿಟ್ ಕೊಡುವ ಹಂತಕ್ಕೆ ಬಂದಿದೆ. ಇವತ್ತು ಕೂಡ DC ಅವರೊಟ್ಟಿಗೆ ಮೀಟಿಂಗ್ ಆಯಿತು. ಅವರು ತುಂಬ DC ಅವರು ತುಂಬ ಇದರ ಹಿಂದೆ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಪಕ್ಕ ನಿಮಗೆ ಮಾಡಿಕೊಡಲಿಕ್ಕೆ ಇನ್ನೊಂದು ವಾರದಲ್ಲೇ ಒಂದು ನೀವು ಏನು ಅರ್ಜಿ ಕೊಟ್ಟಿದ್ದೀರ ಅದನ್ನೆಲ್ಲ ಕ್ಲಿಯರ್ ಮಾಡ್ತೇನೆ ಅನ್ನೋ ಆಶ್ವಾಸನೆ ಈಗ ಸಿಕ್ಕಿದೆ. ಇಲ್ಲ, ಇದಕ್ಕೆ ದೊಡ್ಡ ಲೀಗಲಾಗಿ ಮಾಡಲಿಕ್ಕೆ ಸಮಸ್ಯೆ ಏನಂದರೆ, ಇದನ್ನು ಗಣಿಯಲ್ಲಿ ಸೇರಿಸಿಬಿಟ್ಟಿದ್ದಾರೆ. ನಿಜವಾಗಿ ಏನು ಗೊತ್ತಾ, ಇದು ಗಣಿಗಾರಿಕೆ ಅಲ್ಲ. ಇದು ಇಲ್ಲಿ ಬ್ರಿಕ್ಸ್ ತೆಗೆಯುವಂಥದ್ದು ಕೆಂಪು ಕಲ್ಲಿನ ಇದು ಗಣಿಯಲ್ಲಿ ಇದೆ. ಗಣಿಗಾರಿಕೆಯಿಂದ ಇದನ್ನು ಹೊರತುಪಡಿಸಿದರೆ ಆವಾಗ ಈ ಸಮಸ್ಯೆ ಇರೋದಿಲ್ಲ. ಈಗ ನೋಡಿ, 3Aಯಲ್ಲಿ ಹೇಗೆ ಕೊಡ್ತಾಯಿದ್ರು, ಕೃಷಿ ಮಾಡೋದಕ್ಕಂತ ಕೊಡ್ತಾಯಿದ್ರು. ಕೃಷಿ ಮಾಡಲಿಕ್ಕೆ 1 ಮೀಟ್ರು 2 ಮೀಟ್ರು, ಆದರೆ ಅಲ್ಲಿ ತುಂಬ ಆಳ ಹೋಗಿದೆ, ಅದನ್ನು ಫಿಲ್ ಮಾಡಲಿಲ್ಲ ಕೆಲವೊಬ್ಬರು. ಫಿಲ್ ಮಾಡಿ ಅದರಲ್ಲಿ ಕೃಷಿ ಮಾಡಬೇಕಿತ್ತು, ಅದು ಮಾಡಲಿಲ್ಲ. ಆದರೆ ಅದನ್ನು ಫಾಲೋಅಪ್ ಮಾಡಿ ಅಧಿಕಾರಿಗಳು ಮಾಡಿಸಬೇಕಿತ್ತು, ಅದನ್ನು ಮುಚ್ಚಿಸುವಂಥ ಕೆಲಸ. ಇದೆಲ್ಲ ಆಗದೇ ಇರುವುದರಿಂದ ಕೆಲವೊಂದು ಕಡೆ ದೂರುಗಳು ಬಂತು. ಆವಾಗ ಲೋಕಾಯುಕ್ತರು ಎಂಟ್ರಾದರು. ಆವಾಗ ಹೌದು ಇಂಥದ್ದೆಲ್ಲ ಆಗಿದೆ. ಆವಾಗ ಕೆಲವೊಂದು ಅಧಿಕಾರಿಗಳ ಮೇಲೆ ಸುಮೋಟೋ ಕೇಸ್ಗಳನ್ನು ದಾಖಲಿಸಿದರು. ಅಧಿಕಾರಿಗಳು ಇನ್ನೂ ನಾವು ಇದರಲ್ಲಿ ಕೊಡುವುದಿಲ್ಲ ಅಂತ, ನಮ್ಮ ಮೇಲೆ ಬರ್ತದೆ ಅಂತ. ಆದರೆ ಆವಾಗ ಸರಳೀಕರಣ ಮಾಡಿ ಸರ್ಕಾರ ತತ್ಕ್ಷಣ ಸರಳೀಕರಣ ಮಾಡಿ ಎಲ್ಲರಿಗೂ ಅನುಮತಿಯನ್ನು ಕೊಡಬೇಕಾಗಿತ್ತು. ಈಗ ನೀವು ಕೇಳಿದ ಹೊಯ್ಗೆಯದ್ದು ಕೂಡ ಹಾಗೇನೆ, CRZಯಿಂದ ತೆಗೀಲಿಕ್ಕೆ ಇಲ್ಲ, ನಾನ್ CRZಲ್ಲಿ ಅನುಮತಿಯನ್ನೇ ಕೊಡ್ತಾ ಇಲ್ಲ. ಆವಾಗ ಏನಾಗ್ತದೆ, ಇಲ್ಲಿಗಲ್ ಹೊಯ್ಗೆಗಳು ನಿಮಗೆ 10,000ಕ್ಕೆ ಸಿಗುವಂಥದ್ದು 22,000ಕ್ಕೆ. ಈಗ ಕೂಡ ಹಾಗೇನೆ ಕದ್ದು ತರುವವರು ಇರ್ತಾರೆ, ಒಂದು ಕಲ್ಲಿಗೆ 50 ರೂಪಾಯಲ್ಲಿ ಹಾಕುವವರು ಇರ್ತಾರೆ. ಈಗ 3-4 ಪರ್ಮಿಟ್ ಇದೆ ಅಂದರೆ ಅಷ್ಟು ರೇಟ್ ಆಗ್ತದೆ. ಇದು ಜನಸಾಮಾನ್ಯರಿಗೆ ತೊಂದರೆ ಆಗೋದು. ಯಾವಾಗ ಸರಳೀಕರಣ ಮಾಡಿ ಈ ಜಿಲ್ಲೆಯಲ್ಲಿ ನೋಡಿ, ದೊಡ್ಡ ದುರಂತ ಏನಂದರೆ ಈ ಜಿಲ್ಲೆಯ ಸಂಪತ್ತು ಯಾವುದು? ಹೊಯ್ಗೆ ಮತ್ತು ಕೆಂಪು ಕಲ್ಲು. ಈ ಜಿಲ್ಲೆಯ ಸಂಪತ್ತೇ ನಮಗೆ ಉಪಯೋಗಕ್ಕೆ ಇಲ್ಲದೆ ಇರುವಂಥ ಇದು ಬಹಳ ದೊಡ್ಡ ದುರಂತ ಇದು. ಯಾಕಂದರೆ ಇದನ್ನು ಸರ್ಕಾರ ಸರಳೀಕರಣ ಮಾಡಿದರೆ, ಯಾಕಂದರೆ ಕೆಂಪು ಕಲ್ಲಿಂದ ಯಾವುದೇ ಖನಿಜಾಂಶವನ್ನು ನಾವು ಯಾರೂ ತೆಗಿತಾ ಇಲ್ಲ, ಅದರಿಂದ ಮನೆ ಕಟ್ಟಲಿಕ್ಕೆ ಉಪಯೋಗ ಮಾಡುವಂಥದ್ದು ಬಿಟ್ಟರೆ ಬೇರೇನು ಮಾಡ್ತೇವೆ. ಈಗ ಇಲ್ಲಿಂದ ಹೊರ ರಾಜ್ಯಕ್ಕೆ ಮಣ್ಣು ಹೋಗ್ತದೆ, ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತದೆ, ಅದಕ್ಕೆ ಬೇರೆ. ಇಲ್ಲಿ ನಾವು ಒಳ್ಳೆಯ ಮನೆಗಳನ್ನು, ಚಂದದ ಮನೆ, ಆಗಲೊಂದು ಬಿಲ್ಡಿಂಗ್, ನಿಮಗೆ ತುಂಬ ಬಾಳಿಕೆಯ ಬಿಲ್ಡಿಂಗು, ನಿಮಗೆ 2 ಫ್ಲೋರ್ವರೆಗೆ ಪಿಲ್ಲರ್ ಇಲ್ಲದಂಥ ಬಿಲ್ಡಿಂಗ್ ಆಗೋದು ಯಾವುದರಲ್ಲಿ? ಕೆಂಪು ಕಲ್ಲಲ್ಲಿ. ಮತ್ತು ಕಡಿಮೆ ಖರ್ಚಲ್ಲಿ ಆಗ್ತದೆ ಇದು. ಬೇರೆ ಕಡೆಗೆ ನೀವು ಕಂಪೇರ್ ಮಾಡಿದರೆ ಇದು ತುಂಬ ಕಡಿಮೆ ಖರ್ಚಲ್ಲಿ ಆಗುವಂಥದ್ದು. ಒಂದು ಭಾಳ ಚಂದದ ಮನೆ ಒಂದು ಸಣ್ಣ ಅಮೌಂಟಲ್ಲಿ ನಿಮಗೆ ಮತ್ತೆ ಮನೆಯನ್ನು ದೊಡ್ಡ ಆಲ್ಟ್ರೇಷನ್ ಅದೆಲ್ಲ ಮಾಡುವ ಖರ್ಚಾಗೋದಲ್ಲ. ನೀವೊಂದು ಮನೆ ಸ್ಲ್ಯಾಪ್ ಹಾಕುವ ಹಂತಕ್ಕೆ ನಾವು ಕೆಂಪು ಕಲ್ಲಲ್ಲಿ ಮಾಡೋದ್ರಿಂದ ಇದು ಕಡಿಮೆ ಖರ್ಚಲ್ಲಿ ಆಗ್ತದೆ. ಇದು ನಮ್ಮ ಸಂಪತ್ತು. ಇದನ್ನು ಈ ಜಿಲ್ಲೆಯ ಜನರಿಗೆ ಉಪಯೋಗಿಸಿ ಹೊಯ್ಗೆ ಆಗಲಿ, ಇದಕ್ಕೆ ನಾವು 2 ಯೂನಿಟಿಗೆ 22,000 ಕೊಡುವಂಥದ್ದು. ಇದು ಸರ್ಕಾರ ಇದಕ್ಕೆ ಸರಳೀಕರಣ ಮಾಡಿ ಹೊಯ್ಗೆಗೂ ಪರ್ಮಿಷನನ್ನು ಕೊಡಬೇಕು. ಮತ್ತು ಕೆಂಪು ಕಲ್ಲಿಗೂ ಆದಷ್ಟು ಪಕ್ಕ ನಾವು ಎಲ್ಲರೂ ಪರ್ಮಿಷನ್ ಮಾಡಲಿಕ್ಕೆ ನಾವಂತೂ ಯೂನಿಯನ್ ಕಡೆಯಿಂದ, ಜಿಲ್ಲಾ ಕೆಂಪು ಕಲ್ಲು ಮತ್ತು ಲಾರಿ ಮಾಲಕರ ಯೂನಿಯನ್ನ ಕಡೆಯಿಂದ ನಾವೆಲ್ಲ ಪ್ರಯತ್ನವನ್ನು ಮಾಡಿದ್ದೇವೆ. ನಾವು ಅದಕ್ಕೆ ಅಧಿಕಾರಿಗಳಿಗೆ ಆಗಲಿ ಜನಪ್ರತಿನಿಧಿಗಳಿಗೆ ನಿದರ್ಶನವನ್ನು ತೋರಿಸಿದ್ದೇವೆ. 4 ವರ್ಷದ ಹಿಂದೆ 257 ಪರ್ಮಿಟನ್ನು ನಾವೇ ನಿಂತು ಮಾಡಿಸಿದ್ದೆವು, ಲೀಗಲ್ ಇತ್ತು. ಆನಂತರ ಇದು ಬರಬರತ ಕಮ್ಮಿ ಆಯಿತು. ಒಮ್ಮೆಲೆ ಈ ಒಂದು ಅಧಿಕಾರಿಗಳ ಅದು ಸಹಜ, ಅದು ಇದ್ದದ್ದೇ.
ಕಾನೂನು ಪಾಲನೆ ಮಾಡುವಂಥ ಅಧಿಕಾರಿಗಳು ಬರುವಾಗ ಇಂಥದ್ದು ಆಗ್ತದೆ. ಆದರೆ ಅವರಿಗೂ ಕೂಡ ಮನವರಿಕೆಯನ್ನು ಮಾಡಿದೆವು. ನಮಗೆ ಈ ಎಲ್ಲ ಪರ್ಮಿಟ್ಗಳು ಆಗಿ ಎಲ್ಲರಿಗೂ ಅನುಮತಿ ಸಿಕ್ಕಿ ಆಗಬೇಕಿದ್ರೆ ಕನಿಷ್ಠ 3 ತಿಂಗಳು ಬೇಕು. ಆ 3 ತಿಂಗಳು ಯಥಾಸ್ಥಿತಿಯನ್ನು ಈ ಹಿಂದಿನಂತೆ ಅವಕಾಶವನ್ನು ನೀಡಿ ಅಂತ ಈ ಜಿಲ್ಲೆಯ ಸಚಿವರ ಹತ್ರ, ಉಸ್ತುವಾರಿ ಸಚಿವರ ಹತ್ರ, ಶಾಸಕರ ಹತ್ರ ಮತ್ತು ಎಲ್ಲ ಅಧಿಕಾರಿಗಳ ಹತ್ರ ಮನವಿ ಮಾಡಿದ್ದೆವು. ಇನ್ನೂ ಕೂಡ ಎಲ್ಲ ಸರಿಯಾಗಬೇಕಾದ್ರೆ ಇನ್ನೂ ಒಂದು 3 ತಿಂಗಳು ಬೇಕಿತ್ತು. ಅಷ್ಟರವರೆಗಾದರೂ ಈಗ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದೆವು ಮೊನ್ನೆ. ಮುಖ್ಯಮಂತ್ರಿಗಳಿಗೆ ಈ ವಿಚಾರವೇ ಗೊತ್ತಿಲ್ಲ. ರಮಾನಾಥ ರೈಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದೆವು ನಾವು. ಆದರೆ ಮುಖ್ಯಮಂತ್ರಿಗಳು ಹೇಳಿದ್ರು, ರಮಾನಾಥ ರೈಗಳು ಬಂದರೆ, ಹೌದು ರೈಗಳೇ ನೀವು ಬಂದಿದ್ದೀರಿ, ಜಿಲ್ಲೆಯ ಉಸ್ತುವಾರಿ ಸಚಿವರು ಬೇಕು, ಅಲ್ಲಿದ್ದ ಶಾಸಕರು, ಇವರೆಲ್ಲ ಒಟ್ಟು ಕೂಡಿಕೊಂಡು ಬನ್ನಿ, ನಿಮ್ಮ ಸಮಸ್ಯೆ ಏನು ಅಂತ ಒಂದು ಸಭೆ ಮಾಡುವ, ಸಭೆ ಮಾಡಿ ಅದಕ್ಕೆ ಒಂದು ತೀರ್ಮಾನವನ್ನು ಕೊಡುವ, ನೀವು ಎಲ್ಲರೂ ಬನ್ನಿ ಜಿಲ್ಲೆಯವರು ಹೇಳಿದರೆ. ಹಾಗೆ ಇನ್ನು 12 ತಾರೀಕಿಗೆ, 12 ತಾರೀಕು 15 ತಾರೀಕಿನೊಳಗೆ ಮತ್ತೊಮ್ಮೆ ಬೆಂಗಳೂರಲ್ಲಿ ಭೇಟಿಯಾಗುವಂಥ ಸಾಧ್ಯತೆ ಇದೆ. ಇದಕ್ಕೆ ತಾತ್ಕಾಲಿಕ ಪರಿಹಾರವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳೇ ನೀಡಬೇಕಾಗ್ತದೆ. ಇಲ್ಲಾಂದರೆ ಇನ್ನೂ ಒಂದು 3 ತಿಂಗಳು ಈ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಕೇವಲ ಈ ಒಂದು ಸಮಸ್ಯೆ ನಮ್ಮ ಕೆಂಪು ಕಲ್ಲು ಪಾಯದವರು ಮತ್ತು ಕೆಲಸಗಾರರದ್ದಲ್ಲ, ಇದು ಇಡೀ ಜಿಲ್ಲೆಯ ಪ್ರತಿಯೊಂದು ಕುಟುಂಬದ ಸಮಸ್ಯೆ. ಇದು ನಿಮಗೆ ಒಬ್ಬ ಪಿಗ್ಮಿ ಕಲೆಕ್ಟ್ರಿಂದ ಹಿಡಿದು ಪೆಟ್ರೋಲ್ ಪಂಪಿನ ಮಾಲಕನವರೆಗೆ. ಯಾಕೆಂದರೆ ಈ ಜಿಲ್ಲೆಯಲ್ಲಿ ಉದ್ಯೋಗ ನೀಡುವಂಥದ್ದು ಮನೆ ಕಟ್ಟುವಂಥ ಕೆಲಸ, ಬಿಲ್ಡಿಂಗ್ ಕಟ್ಟುವಂಥದ್ದು, ಅದು ಬಿಟ್ಟರೆ ಮೀನುಗಾರಿಕೆ ಇರೋದು. ಬೇರೆ ಇಲ್ಲಿ ಅಂತ ಯಾವುದಿದೆ? ಇಲ್ಲಿ ಮೇಸ್ತ್ರಿಗಳಿಂದ ಹಿಡಿದು ಎಲ್ರಿಗೂ ಕೆಲಸ ಆಗಬೇಕು. ಈ ಕಾರ್ಮಿಕರಿಗೆ ಕೆಲಸ ಇಲ್ಲದಿದ್ದರೆ ಪಿಗ್ಮಿ ಕಲೆಕ್ಷನ್ನವರಿಗೂ ಇಲ್ಲ. ಅಲ್ಲಿ ನಾನು ನಿಮ್ಗೆ ಹೇಳಿದ್ದು ಪಿಗ್ಮಿ ಕಲೆಕ್ಷನಿಂದ ಪೆಟ್ರೋಲ್ ಪಂಪಿನವರೆಗೆ ಅಂದರೆ ಎಲ್ಲರೂ ಬಂದರು. ಇಲ್ಲಿ ಈ ಜಿಲ್ಲೆಯಲ್ಲಿರುವ ಎಲ್ಲ ಕುಟುಂಬಗಳು ಇದರಿಂದ ಬಾಧೆಗೊಳಗಾಗಿದೆ. ಎಲ್ಲ ಪ್ರತಿ ಜನಸಾಮಾನ್ಯರ ಸಮಸ್ಯೆ ಇದು. ಇದು ಬಡವರದು ಅವರದು ಇವ್ರದ್ದು ಅಂತಲ್ಲ, ಪ್ರತಿಯೊಬ್ಬರದ್ದು. ಈ ಕೆಂಪು ಕಲ್ಲು ದೊರೆಯದಿದ್ದರೆ ಈ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ. ಕೆಂಪು ಕಲ್ಲು ಸಿಗದೇ ಇರೋದ್ರಿಂದ ಎಲ್ಲ ಕನ್ಸ್ಟ್ರಕ್ಷನ್ ಇದು ಪೂರ್ತಿ ಸಂಪೂರ್ಣ ಸ್ತಬ್ಧ ಆಗಿದೆ. ಇಲ್ಲಿ ಆಲ್ ಬ್ಲಾಕಲ್ಲಿ ಕಟ್ಟುವಂಥದ್ದು ಬಿಲ್ಡಿಂಗ್ ಈ ಇಲ್ಲಿಯ ಪರಿಸರಕ್ಕೆ ಸೂಕ್ತ ಅಲ್ಲ. ಇದನ್ನು ಯಾರೂ ಮಾಡೋದು, ಮತ್ತೊಂದು ಮನೆ ಕಟ್ಟಲಿಕ್ಕೆ ಆಗುವುದೇ ಇಲ್ಲ. ಬಿಲ್ಡಿಂಗಲ್ಲಿ ಒಳಗಡೆ ಪಾರ್ಟೇಷನಿಗೆ ಮಾತ್ರ ಇದನ್ನು ಉಪಯೋಗ ಮಾಡ್ಬೋದು ಹೊರತು ಇಲ್ಲಿ ಈ ರೀತಿ ಮಳೆ ಬರುವಂಥದ್ದು ಈ ವೆದರಿಗೆ ಕೆಂಪು ಕಲ್ಲೇ ಸೂಕ್ತ ಅಲ್ಲದೆ ಇದು ಯಾವುದು. ಯಾಕಂದರೆ ಯಾರು ಕೂಡ ಮೊನ್ನೆಯಿಂದ ಕೂಡ ಯಾರೂ ಉಪಯೋಗ ಮಾಡಲಿಲ್ಲ. ಒಳಗಡೆ ಪಾರ್ಟೇಷನ್ಗೆ ಕೆಲವರು ಬಿಲ್ಡಿಂಗಲ್ಲಿ ಉಪಯೋಗಿಸಿ, ಮನೆಗಂತೂ ಯಾರು ಇದನ್ನು ಉಪಯೋಗಿಸೋದಿಲ್ಲ. ನಮಗೆ ಅನುಮತಿಯನ್ನು ಅರ್ಜಿ ಕೊಟ್ಟ ತಕ್ಷಣ ಅರ್ಜಿ ಕೊಟ್ಟವರಿಗೆ ಅದನ್ನು ಮಾಡಬಹುದು ಅಂತ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಕೊಡಬೇಕು ಅಂತ ನಾವು ಕೇಳಿಕೊಂಡಿರುವಂಥದ್ದು.
ಎಷ್ಟು ಮಂದಿ ಅರ್ಜಿ ಕೊಟ್ಟರು?
ಈಗ 50ರಿಂದ ಮೇಲೆ ಅರ್ಜಿ ಗಣಿ ಇಲಾಖೆಯಲ್ಲಿ ಇದೆ.
ಬಂದ.
ಈಗ ಒಂದು ಅರ್ಜಿ ಕೊಟ್ಟವರಿಗೆ ತತ್ಕ್ಷಣ ನೀವು ಪ್ರಾರಂಭ ಮಾಡಿ, ನೀವು ಏನೋ ಒಂದು ಅನುಮತಿ, ಅಥವಾ ಈ ಹಿಂದೆ ಹೇಗಿತ್ತು ಒಂದು 3 ತಿಂಗಳವರೆಗೆ ಕೇವಲ ಇಲ್ಲಿಗಲ್ ನಡೀತಾ ಇದೆ ಅಂದರೆ ಇದಕ್ಕೆ ಎಲ್ಲರೂ ಜವಾಬ್ದಾರರು, ಕೇವಲ ಇಲ್ಲಿಗಲ್ ಮಾಡುವವರು ಮಾತ್ರ ಅಲ್ಲ. ಪರ್ಮಿಷನ್ ಕೊಡದಿದ್ದರೆ ಇಲ್ಲಿಗಲ್ ನಡೆದೇ ನಡೀತೆ. ಆದರೆ ಜಿಲ್ಲಾ ಕೆಂಪುಕಲ್ಲು ಯೂನಿಯನ್ ಕಡೆಯಿಂದ ನಾವು ಈ ಎಲ್ಲರೂ ಲೀಗಲ್ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಎಲ್ಲ ಸದಸ್ಯರಿಗೆ ಮನವರಿಕೆಯನ್ನು ಮಾಡಿದ್ದೇವೆ. ಅದೇ ನಾವು ಈ ಹಿಂದೆ 257 ಪರ್ಮಿಷನ್ನ ನಾವೇ ನಿಂತು ಮಾಡಿಸಿದ್ದೇವೆ, ಈಗ ಕೂಡ ನಾವು ನಿಂತು ಮಾಡ್ತಾ ಇದ್ದೇವೆ. ಆದರೆ ಅಲ್ಲಿ ಆದಷ್ಟು ಪಕ್ಕ ಕೆಲಸಗಳು ಆಗಬೇಕು. ನಿಮಗೆ 2.5 ತಿಂಗಳಿಂದ ಇಲ್ಲಿ DD ಎಷ್ಟು ದಿವಸ ಇದ್ದರು. ಈಗ ಇರುವಂಥ ಸಂದೀಪ್ರವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಕೊಡಗು ಚಾರ್ಜ್ ವಾರಕ್ಕೆ 3 ದಿವಸ 4 ದಿವಸ ಬರ್ತಾರೆ. ಅಲ್ಲಿ ಕೊಡಗು ಚಾರ್ಜ್ ಇಲ್ಲ, ಕೊಡಗಿಂದ ಇಲ್ಲಿಗೆ ಬರಬೇಕಂದ್ರೆ ಒಂದು ಪರ್ಮನೆಂಟ್ ಡೆಪ್ಯೂಟಿ ಡೈರೆಕ್ಟರನ್ನು ಇಲ್ಲಿ ನೇಮಕ ಮಾಡಿಯೇ ಇಲ್ಲ 2.5 ತಿಂಗಳಿಂದ. ಮತ್ತು ಇಲಾಖೆಯಲ್ಲಿ ಮತ್ತು ಈ ಕೆಲಸಕ್ಕೆ ಸಂಬಂಧಪಟ್ಟ ಜೆಇಗಳು, ಜಿಯಾಲಜಿಸ್ಟ್ಗಳು ಎಲ್ಲ ತಾಲೂಕಿಗೆ ಬೇಕಾದಷ್ಟು ಇಲ್ಲ. ಈ ಸಂದರ್ಭದಲ್ಲಿ ಅದನ್ನು ನೇಮಕ ಮಾಡಿಕೊಂಡು ಲೀಗಲ್ ಮಾಡಬೇಕು ಅಂತ ಹೇಳ್ತಾರೆ. ಲೀಗಲ್ ಮಾಡಲಿಕ್ಕೆ ಏನೆಲ್ಲ ಬೇಕಾ ಅದನ್ನಾದರೂ ಸರ್ಕಾರ ಮಾಡಿಕೊಡಬೇಕು. ನಾವಂತೂ ಜಿಲ್ಲಾ ಯೂನಿಯನ್ ಕಡೆಯಿಂದ ನಾವಂತೂ ಸಂಪೂರ್ಣ ಎಲ್ಲರೂ ಲೀಗಲ್ ಮಾಡಲಿಕ್ಕೆ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾವು ಯಾರು ಇಲ್ಲಿಗಲ್ ಮಾಡೋದಕ್ಕೆ ನಾವು ಸಪೋರ್ಟ್ ಈ ಹಿಂದೆ ಕೂಡ ಮಾಡಲಿಲ್ಲ, ಇನ್ನೂ ಕೂಡ ನಾವು ಮಾಡೋದಿಲ್ಲ. ಆದರೆ ಅಧಿಕಾರಿಗಳ ಸಹಕಾರ ಕೊಡಬೇಕು, ಸರ್ಕಾರದ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಹೊಯ್ಗೆದು ನೋಡಿ ನೀವು ಹೇಳಿದಾಗೆ ಇದಕ್ಕಿಂತ ದೊಡ್ಡದು ಅದು. ಅಲ್ಲಿ CRZಯಿಂದ ತೆಗಿಲಿಕ್ಕೇನಿಲ್ಲ, ಅದನ್ನು ಸೆಂಟ್ರಲ್ ಗೌರ್ಮೆಂಟ್ ಹಂತದಲ್ಲಿ ಪರಿಹಾರ ಮಾಡಿಕೊಡಬೇಕು. ಮತ್ತು ನಾನ್ CRZಲ್ಲಿ ಕೂಡ ಅನುಮತಿಯನ್ನು ಕೊಡ್ತಾ ಇದ್ದರೆ ಆವಾಗ ಇಲ್ಲಿಗಲ್ ಕಮ್ಮಿ ಆಗ್ತದೆ, ಇಲ್ಲದಿದ್ದರೆ ಇಲ್ಲಿಗಲೇ ನಡೀತದೆ. ಅದು 22,000 ಇದು ಜನರಿಗೆ ಹೊರೆ ಇದು. ಯಾಕೆ 2 ಯೂನಿಟ್ಗೆ 22,000 ಅಂದರೆ ಜನರಿಗೆ ಇದನ್ನು ಈ ಹಿಂದಿನಿಂದ ಇದು ನಡ್ಕೊಂಡು ಬಂದಿದೆ. ಯಾರಾದರೂ ಈಗಾದರೂ ಈ ಸಂದರ್ಭದಲ್ಲಿ ಅದು ಈ ಜಿಲ್ಲೆಯ ನಮ್ಮ ಸಭಾಧ್ಯಕ್ಷರೇ ಈ ಜಿಲ್ಲೆಯವರು, ಈ ಸರ್ಕಾರದ ಸಭಾಧ್ಯಕ್ಷರು ಈ ಜಿಲ್ಲೆಯವರು, ಇವರು ಇದನ್ನು ಭಾಳ ಮುತುವರ್ಜಿ ವಹಿಸಿಕೊಂಡು ಸರ್ಕಾರದ ಹಂತದಿಂದ ಈ ಒಂದು ಪರಿಹಾರ ಮಾಡಿಕೊಂಡು ಈ ಜಿಲ್ಲೆಯಲ್ಲಿ ಎಲ್ರಿಗೂ ಅನುಮತಿಯನ್ನು ನೀಡಿ, ಸರಳೀಕರಣ ಮಾಡಿ ಅನುಮತಿಯನ್ನು ನೀಡಿ ಇದನ್ನೊಂದು ಎಲ್ರಿಗೆ ಕಡಿಮೆ ದರದಲ್ಲಿ ಕೆಂಪು ಕಲ್ಲು ಸಿಗುವ ಹಾಗೆ ಈ ಜಿಲ್ಲೆಯಲ್ಲಿ ಈ ಎಲ್ರಿಗೂ ಕೆಲಸ ಸಿಗುವ ಹಾಗೆ ನೋಡಿಕೊಳ್ಳಬೇಕು ಅನ್ನೋದು ನಮ್ಮ ಬೇಡಿಕೆ ಇರುವಂಥದ್ದು.